ವಾವ್ ರೀ, ಹೂವಂತೂ ಎಷ್ಟು ಚೆನ್ನಾಗಿ ಹೊಡೆದಿದ್ದಾವೆ ನೋಡ್ರಿ. ರಾತ್ರಿ ಸ್ವಲ್ಪ ಮಳೆ ಬಂದಿದ್ಕು ಅದಕ್ಕೂ ನೋಡಿ, ನಾವು ನೀರು ಎಷ್ಟು ಇಕ್ಕಿದ್ರು ಮಳೆ ಬಂದಂಗೆ ಅನ್ಸಲ್ಲ. ಅಲ್ಲೇ ನೋಡು, ರಾತ್ರಿ ಒಂದು ಸ್ವಲ್ಪ ಮಳೆ ಬರೋದಕ್ಕೆ ಎಷ್ಟು ಕಳಕಳಿಯಾಗಿ ಎಷ್ಟು ಚೆನ್ನಾಗಿದ್ದಾವೆ. ಹ್ಞೂ, ಅಲ್ಲ, ಯಾವತ್ತು ಬಿಡ್ಸೋಣ ಹೂವನ? ಇನ್ನೇನು ಇನ್ನು ಇವೊಂದು ಸ್ವಲ್ಪ ಇನ್ನೊಂದು 3-4 ದಿವಸ ಇರತ್ತೆ ಸುಸ್ತು. ಹಬ್ಬ ಅಷ್ಟೊತ್ತಿಗೆ ಇರಲ್ಲ ಅನಿಸುತ್ತೆ.
ಈ ಕಡೆ ಸೈಡ್ ಏನೈತೆ, ಇವನ್ನ ಬಿಡಿಸಿ ಹಾಕ್ಬಿಡೋಣ ಇವತ್ತು. ಕೂಲಿಯರ್ಗೆ ಹೇಳಿದ್ದೀನಿ, ಮಾರ್ಕೆಟ್ಗೆ ಹಾಕ್ಬಿಡೋಣ. ಇವನ್ನೆಲ್ಲನ ಕಟ್ ಮಾಡ್ಕೊಂಡು ಇವತ್ತು ಕಳಿಸ್ಬಿಡೋಣ ಮಾರ್ಕೆಟಿಗೆ. ಮಧ್ಯಾಹ್ನದ ಮಾರ್ಕೆಟಿಗೆ ತಗೊಂಡೋಗ್ಬಿಡ್ತೀನಿ. ಆ ಕಡೆಗಳು ಆ ಕಡೆ ಕೆಳಗ್ಲ ಗದ್ದೆವು ಹಬ್ಬಕ್ಕೆ ಬರ್ತವೆ. ಹಬ್ಬ ಅಷ್ಟೊತ್ತಿಗೆ ಚೆನ್ನಾಗಿ ರೇಟ್ ಸಿಗ್ತವೆ. ಇವಾಗಲೂ ಆಲೇ ನವರಾತ್ರಿ ಆರಂಭ ಅಲ್ಲ, ಚೆನ್ನಾಗಿ ಒಳ್ಳೆ ರೇಟ್ ಐತೆ ಹೂವಿಗೆ ಇವಾಗ. ಇವಾಗಿಂದಲೇ ರೇಟು ಹೂವು ಹಣ್ಣು ಎಲ್ಲ ಇವಾಗಿಂದಲೇ ಅಲ್ಲೇ ಸಿಕ್ಕಾಪಟ್ಟೆ ರೇಟು. ಚೆನ್ನಾಗೆ ಒಳ್ಳೆ ಹೂವು ಒಡೆದೈತೆ ಹೇಳು. ರಾತ್ರಿ ಮಳೆ ಬಂದಿದ್ಕು ಅದಕ್ಕೂ ಇನ್ನೂ ಚೆನ್ನಾಗೆ ಕಳೆ ಕಳೆಯಾಗಿ ಒಂದು ಹೆಂಗೆ ಕಾಣ್ತಾ ಇದ್ದಾವಲ್ವೇ ಹೂವು, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ನೋಡು, ಯಾವುದು ಮಾಡೋಕ್ಕಾಗಲ್ಲ ಅನ್ಕೊಂತೀವೋ ಅದು ನಾವೆಲ್ಲ ಹಂಗೆ ಅನ್ಕೊಂಬದಷ್ಟೇ. ಮನ್ಸು ಮಾಡಿದ್ರೆ ಮಾರ್ಗ, ಮನ್ಸಿದ್ರೇ ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಸಾಧಿಸ್ಬೋದು ಅಂತಾರಲ್ಲ ಹಂಗೆ. ನೋಡು, ನೀನು ಮನ್ಸು ಮಾಡಿದ್ಕೆ ಗುಲಾಬಿ ಬೆಳೆದು ಬಿಟ್ಟೆ. ಎಷ್ಟು ಚೆನ್ನಾಗೆ ಒಳ್ಳೆ ಸೊಸಿ ತಗೊಂಬಂದು ಸ್ವಲ್ಪ ದಿನಕ್ಕೇ ಹೂವು ಒಡೆಯೋ ಅಂಥ ಸೊಸಿ ತಗೊಂಬಂದು ಹಾಕಿ ಯಾವ ರೀತಿ ಬೆಳೆಸ್ದೆ. ನಾವು ಹೆಂಗೆ ನೋಡ್ಕೊಂತೀವಿ ಹಂಗೆ ಗಿಡಗಳು ನಮಗೂ ಹಂಗೇನೆ ಇದಾಗುತ್ತೆ. ಯಾವುದೇ ಆಗಲಿ ಮಾಡಿದ್ರೆ ಎಲ್ಲ ಒಳ್ಳೇದಾಗೆ ಆಗುತ್ತೆ, ಕಷ್ಟಪಟ್ಟು ಮಾಡ್ಬೇಕಷ್ಟೇ.
ಈಗ ಹೊಲದಲ್ಲಿ ಒಬ್ಬೊಬ್ರು ನಮಗೆ ಬೆಳೆ ಬೆಳೆದ್ರೆ ಆಗಲ್ಲ ಆಗಲ್ಲ ಅಂತಾರೆ, ಮಾಡ್ದಲೇ ಯಾವುದೂ ಆಗಲ್ಲ. ಈಗ ನಾವು ಯಾವುದಾದ್ರೂ ಒಂದು ಗಿಡ ಹಾಕಿದೀವಿ ಅಂತಂದ್ರೆ ಅದಕ್ಕೆ ಚೆನ್ನಾಗಿ ಆರೈಕೆ ಮಾಡಬೇಕು. ನೀರಾಗಲಿ, ಅದಕ್ಕೆ ಗೊಬ್ಬರ ಆಗಲಿ, ಕಳೆ ಆಗಲಿ, ಸುತ್ತಮುತ್ತರ ಕಳೆ ಇರೋದಾಗಲಿ ಅದನ್ನೆಲ್ಲ ಬಿಡಿಸ್ಬೇಕು, ಚೆನ್ನಾಗಿ ನೀರು ಇಕ್ಕಬೇಕು, ಸರಿಯಾಗಿ ಗೊಬ್ಬರ ಹಾಕಬೇಕು, ಔಷಧಿ ಹೊಡಿಬೇಕು. ಅದನ್ನೆಲ್ಲ ಚೆನ್ನಾಗಿ ಮಾಡಿದೀವಿ ಅಂದರೆ ಎಲ್ಲ ಚೆನ್ನಾಗಿ ಆಗೇ ಆಗುತ್ತೆ. ಎಲ್ಲ ಯಾವಾಗ ನಾವು ಸುಮ್ಮನೆ ಆಗಲ್ಲ ಆಗಲ್ಲ ಅಂದ್ಕೊಂಡ್ರೆ ಅದು ಆಗೋದೇ ಇಲ್ಲ. ಇವ್ರು ನೋಡಪ್ಪ, ನಮ್ಮ ಮನೆ ಹತ್ರ ಇವರು ನಿಂಗರಾಜಣ್ಣ ಇವರು ಹತ್ತಿ ಗಿಡ ಹಾಕವ್ರೆ ಪಾಪ. ಹಾಕಿ ಕಳೆನೂ ತೆಗ್ದಿಲ್ಲ, ಏನಿಲ್ಲ. ಸುಮ್ಮನೆ ನಮ್ಗೆ ಹೊಲ್ದಾಗ ಏನೂ ಆಗಲ್ಲ ಕಣಮ್ಮ, ನಮಗೆಲ್ಲ ಲಾಸ್ ಆಗುತ್ತೆ, ಹೊಲ್ದಾಗ ಏನೂ ಆಗಲ್ಲ, ನಾವೇನು ಮಾಡಿದ್ರು ನಮ್ಗೆ ಹೊಲ್ದಾಗೆ ಕೈ ಎತ್ತಲ್ಲ, ನಮಗೆ ಬರೀ ಹಿಂಗೇನೆ ಅಂತಾರೆ. ಅವ್ರಿಗೇನು ಒಂದೇ ಸತಿ ಲಕ್ಷ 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 ಬರೋದಾಗಬೇಕು ಅಲ್ಲ. ಫಸ್ಟಿಗೇನೆ ನಾವು ಹತ್ತಿ ಗಿಡ ಹಾಕಿದ ತಕ್ಷಣ ಚೆನ್ನಾಗಿ ನೀರು ಇಕ್ಬೇಕು, ಕಳೆ ತೆಗಿಬೇಕು, ಔಷಧಿ ಹೊಡಿಬೇಕು. ಅದೆಲ್ಲ ಮಾಡ್ದಲೇ ಸುಮ್ಮನೆ ನಮಗೆ ಹತ್ತಿ ಹೊಡಿಯಲ್ಲ ಅಂತಂದ್ರೆ ಕಳೆ ನೋಡಿ ಹೆಂಗೈತಿ, ಹುಲ್ಲು ಅದು ಹೆಂಗೆ ಬೆಳೆದೈತೆ.
ತಿಪ್ಪಣ್ಣ ನೋಡು, ಹತ್ತಿ ಗಿಡ ಹಾಕ್ದಾಗಿಂದಲೂ ಅಲ್ಲೇ ಇರುತ್ತೆ ಯಾವಾಗ್ಲೂ. ಹತ್ತಿ ಬಿಡ್ಸೋದು, ಹತ್ತಿ ಗಿಡದ ಕಳೆ ತೆಗಿಯೋದು, ಗೊಬ್ಬರ ಹಾಕೋದು, ಯಾವಾಗಲೂ ಬರೀ ಹತ್ತಿ ಗಿಡದ ಕೆಲಸನೇ ಮಾಡ್ಕೊಂಡಿರ್ತು. ಕಡಲೆ ಗಿಡ ಕೀಳತಕ ಕಡಲೆ ಗಿಡದ ಕೆಲಸ, ಯಾವ್ದು ಕೆಲಸ ಇರುತ್ತೆ ಅದ್ರಾಗ ಅವಣ್ಣ ಅದ್ರಾಗೇ ಇರುತ್ತೆ. ನೀಟಾಗಿ ನೋಡ್ಕೊಂಬತ್ತೆ. ಇವಾಗ ನೋಡಿ, ಮೊನ್ನೆ ಹೆಂಗೋ ಒಂದು 15 ಕ್ವಿಂಟಲ್ ಹತ್ತಿ ಆಗೈತಿ. 15ರಿಂದ 20 ಕ್ವಿಂಟಲ್ ಹತ್ತಿ ಆಗೈತಿ.
ತಿಪ್ಪಣ್ಣ ನೋಡು, ಒಳ್ಳೆ ಹತ್ತಿಲಿ ಚೆನ್ನಾಗಿ ಲಾಭ ತಗೊಂತು. ಅದ್ರ ಕೊಚ್ಚೋದು, ಟೈಮಿಗೆ ಸರಿಯಾಗಿ ನೆಲನ ಬೆಳೆ ಹಾಕೋದು, ಈರುಳ್ಳಿ ಹಾಕ್ತು, ಎಲ್ಲದ್ರಾಗೂ ಚೆನ್ನಾಗೇ ಸಿಕ್ತು. ನಾವು ಹೆಂಗೆ ಆರೈಕೆ ಮಾಡ್ತೀವೋ ಅದರಿಂದ ನಾವು ಅಷ್ಟು ಒಳ್ಳೇದು ಪಡ್ಕೋಬೋದು. ನಾವು ಅದನ್ನು ಸರಿಯಾಗಿ ನೋಡ್ಕೊಂಬಲಿಲ್ಲ ಅಂತಂದರೆ, ಈಗ ನಮ್ಮ ಮಕ್ಕಳು ಹೆಂಗೆ ನಾವು ಸರಿಯಾದ ರೀತಿಲಿ ನಾವು ಹೆಂಗೆ ಬೆಳೆಸ್ತೀವೋ ಹಂಗೆ ಮುಂದೆ ನಮ್ಗೆ ಒಳ್ಳೇದಾಗುತ್ತೆ. ಮಕ್ಳಿಗೆ ಬೇಕಾಬಿಟ್ಟು ಹೆಂಗೆ ಬೇಕಾ ಹಂಗೆ ಬಿಟ್ಟು ಆಮೇಲೆ ಇದು ಮಾಡಿದ್ರೆ ನಮಗೆ ಮುಂದೆ ಹೆಂಗೆ ಒಳ್ಳೇದಾಗಲ್ವೋ ಹಂಗೇನೆ. ಈ ಗಿಡ ಮರಗಳು ಯಾವುದೇ ಆಗಲಿ ನಾವು ಹೊಲ್ದಲ್ಲಿ ಒಂದು ಬೆಳೆ ಬೆಳಿಬೇಕಂದ್ರೆ ಅದನ್ನು ಮುತುವರ್ಜಿಯಿಂದ ನೋಡ್ಕೋಬೇಕು. ನೋಡ್ಕೊಂಬಂಗಿದ್ರೆ ಮಾತ್ರ ಏನನ್ನಾಗಲಿ ಕಷ್ಟಪಟ್ಟು ಮಾಡ್ಬೇಕಷ್ಟೇ. ನೋಡ, ಇವತ್ತು ಚೆನ್ನಾಗಿ ನೋಡ್ಕೊಂಡಿದ್ಕೆ ಚೆನ್ನಾಗಿ ಇವತ್ತು ಹೂವು ಎಲ್ಲ ನೋಡ್ತಿದ್ರೆ ನನಗೆ ಸಂತೋಷ ಆಗುತ್ತೆ. ಹೆಂಗೋ ರಾತ್ರಿ ಸ್ವಲ್ಪ ಮಳೆ ಬಂತೇಳು, ಮಳೆ ಬಂದಿದ್ದಕ್ಕೆ ಹೂವೆಲ್ಲ ಕಳೆ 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 ಆಗಿ ಇನ್ನು ದಸರಾ ಅಷ್ಟೊತ್ತಿಗೆ ಆ ಕೆಳಗಡೆ ಗದ್ದೆಗಳವೆಲ್ಲನ ಅವು ಬರ್ತವೆ. ಅವನು ಎಲ್ಲನ ಹಬ್ಬದಷ್ಟೊತ್ತಿಗೆ ಮಾರ್ಬೋದು. ಚೆನ್ನಾಗಿ ಒಳ್ಳೆ ಲಾಭ ಬರುತ್ತೆ. ಸೇವಂತಿಗೆ ಎಲ್ಲ ಚೆನ್ನಾಗಿ ಲಾಭ ಸಿಗುತ್ತೆ. ಚೆಂಡು ಹೂವು ಎಲ್ಲ ಕೆಜಿ ಲೆಕ್ಕ ತಗೊಂಡು ಹಂಗೆ ಕೊಟ್ಟು ಬಂದ್ಬಿಡೋಣ ಚೆಂಡು ಹೂವು ಎಲ್ಲನ.
ಹಾಂ, ಚೆಂಡು ಹೂವು ಕೆಜಿ ಲೆಕ್ಕ ಕೊಟ್ಬಿಡೋಣ. ಸೇವಂತಿಗೆ ಕಟ್ಸೋಕ್ಕಾಗುತ್ತೆ. ಅರ್ಧ ಯಾರ ಹತ್ರ ಆದ್ರೂ ಕಟ್ಟೋರು ಇರ್ತಾರಲ್ಲ ಊರಾಗೆ, ಅವ್ರ ತಾಗೆ ಕೂಲಿ ಇಕ್ಕಿ ಕಟ್ಸೋಕ್ಕಾಗುತ್ತೆ.
ಪಣಯನೇ ಬಂತು, ಭಾರತಿ ಪಣಯ ಬಾ.
ಒಡ್ದು ನಿಂತ್ಕೊಂಡವಮ್ಮ, ಯಾವಾಗಮ್ಮ ಬಿಡಿಸೋದು? ಹಾಂ, ಹಬ್ಬಕ್ಕೆ ಬಿಡಿಸ್ತೀರಿ, ಅಳ್ಳು ನಿಂತ್ಕೊಂಡವೇ ಇಲ್ಲಿ ಮ್ಯಾಗ್ಲು ಗದ್ದೆವು.
ಇಲ್ಲ, ಇವತ್ತು ಕಟ್ ಮಾಡೋಣ ಅಂತ ಇದ್ದೀನಿ ತಿಪ್ಪಣ್ಣಯ್ಯ. ಹೇಳಿದ್ದೀನಿ ಒಂದಿಬ್ಬರೊಳಗೆ ಬರೋಕ್ಕೆ. ಎಲ್ಲನ ಸಣ್ಣ ಸಣ್ಣವೆಲ್ಲನ ಗುಲಾಬಿ ಹೂವನ ಎಲ್ಲ ಅಳ್ಳೆರ ಒಳ್ಳೆರ ಎಲ್ಲನ ಕಟ್ ಮಾಡ್ಕೊಂಡು ತಗೊಂಡು ಹೋಗ್ತೀನಿ ಇವತ್ತು ಮಾರ್ಕೆಟಿಗೆ. ಏನು ಮಾಡೋದು ತಿಪ್ಪಣ್ಣಯ್ಯ, ಮಾಡಬೇಕಲ್ಲ. <laughs> ಹೆಂಗೋ ನೀನು ಹಂಗೆ ಕಷ್ಟಪಡ್ತೀಯಪ್ಪ ಹೊಲ್ದಾಗೆ.
ಕಷ್ಟಪಡಲಿಲ್ಲ ಅಂದ್ರೆ ಆಗಲ್ಲ ಕಣಪ್ಪೋ, ಆಗಲ್ಲ. ಏನು ಮಾಡ್ಬೇಕಲ್ಲ, ಯಾತನ ಮಾಡ್ತಿರ್ಬೇಕು. ಹುಟ್ಟೇದಾನೆ ಮನುಷ್ಯ ಅಂದಮೇಲೆ ಏನಾದರೂ ಒಂದು ಸಾಧನೆ ಮಾಡ್ಬೇಕು, ಏನಾರು ಒಂದು ಮಾಡ್ತಿರ್ಬೇಕಲ್ಲಪ್ಪ.
ಹ್ಞೂ ಅಣ್ಣ, ಇವಾಗ ನೋಡು, ನಮ್ಮ ಅಣ್ಣ ನಿಂಗರಾಜನ ಇರು ಹತ್ತಿ ಗಿಡ ಹಾಕಿವ್ರು, ಅದ್ರ ಕಳೆ ತೆಗ್ದಿಲ್ಲ, ಒಂದೇನೇನು ಮಾಡಿಲ್ಲ. ಅಕ್ಕಯ್ಯ ಸುಮ್ಮನೆ ಪಾರ್ವತಕ್ಕಯ್ಯ, ಏ ಇಲ್ಲ ಕಣಮ್ಮ, ನಮ್ದು ಯಾಕೆ ಹತ್ತಿನೇ ಆಗಲಿಲ್ಲ ಈ ಸತಿ, ನಮ್ದು ಯಾಕೆ ಹತ್ತಿನೇ ಆಗಲಿಲ್ಲ, ಹೊಲ್ದಾಗೆ ಸಿದ್ದು ಬಿತ್ತಿದ್ದೆ ಆತು ಹುಟ್ಲಿಲ್ಲ ಅಂತಾರೆ. ಆ ಕಳೆ ತೆಗ್ಗೆಲ್ಲ ನೋಡ್ಕೊಂಬಲ್ಲ, ಹೊಲ್ದಾಗ ಕಾಲೇ ಈ ಕಾಲ ನೋಡ್ಕೊಂಬಲಿಲ್ಲ ಅಂದಮೇಲೆ ಯಾವುದು ಇದಾಗಲ್ಲ. ಯಾವುದೇ ಆಗಲಿ ನೋಡ್ಕೊಂಡು ಮುತುವರ್ಜಿಯಿಂದನ ಕಷ್ಟಪಟ್ಟು ಅದನ್ನೆಲ್ಲ ಚೆನ್ನಾಗೇ ಮಾಡಿದ್ರೆ ಮಾತ್ರ ಒಳ್ಳೆ ಲಾಭ ಇರುತ್ತೆ. ದೇವರೆಲ್ಲ ಒಂದು ಕಡೆ ಕೊಡ್ತಾನೆ. ನಾವು ಕಷ್ಟಪಟ್ಟಿದ್ಕಾದ್ರೂ ಫಲ ಸಿಕ್ಕೇ ಸಿಗುತ್ತೆ.
ಹ್ಞೂ ಕಣಮ್ಮ, ನನಗೇನೋ ಅಷ್ಟೇ ಅಮ್ಮ. ಈಗ ಯಾತನ ನಾವು ಒಂದು ಬೆಳೆ ಹಾಕಿದೀವಿ ಅಂದಮೇಲೆ ನೋಡ್ಕೋಬೇಕು ಅದನ್ನು ಮುತುವರ್ಜಿಯಿಂದನ. ನೀರು ಇಕ್ಕೋದಾಗ್ಲಿ, ಗೊಬ್ಬರ ಹಾಕೋದಾಗ್ಲಿ, ಕಳೆ ತೆಗಿಯೋದಾಗಲಿ ಎಲ್ಲನ ಚೆನ್ನಾಗಿ ನೋಡ್ಕೊಂಬೇಕು. ಇವಾಗ ಹುಡ್ಗುರ್ಗೆ ಹೆಂಗೆ ಸಣ್ಣವಿದ್ದಾಗ ಉಣ್ಸಿ ದೊಡ್ಡವು ಮಾಡ್ತೀವ, ಹಂಗೆ ನೋಡ್ಕೋಬೇಕಮ್ಮ ನಾವು. ಒಂದಿಟ್ಟು ಅವೆಲ್ಲನ ಫಸ್ಲಿ ಬರೋ ತನಕ ಹಂಗೆ ನೋಡ್ಕೋಬೇಕು ಯಾವುದೇ ಆಗಲಿ. ಹಂಗೆ ನೋಡ್ಕೊಂಡ್ರೆ ಏನೋ ಒಂಥರ ಸಂತೋಷ ಮನಸ್ಸಿಗೆ. ನೋಡಪ್ಪ, ನಾವು ನೋಡಿಕೊಂಡ್ವಿ ಇವತ್ತು, ನೋಡ್ಕೊಂಡಿದ್ಕೊ ನಾವು ಅದ್ರಾಗ ಏನೋ ಒಂದು ನಾಲ್ಕು ಕಾಸು ಲಾಭ ಅಂಬೋದು ನೋಡೀವಿ ಅಂಬೋದು ನಮಗೂ ಸಂತೋಷ ಆಗುತ್ತೆ. ಇವತ್ತು ನಾನು ಹತ್ತಿ ಗಿಡ ಹಾಕಿ ನನಗೇನೋ ಅಷ್ಟು ಎತ್ತೇನೋ ಅನ್ನಿಸ್ಲಿಲ್ಲ. ನಾನೇ ದಿನ ಕಳೆ ತಕ್ಕಂಬಂದು ಔಷಧ ಹೊಡ್ಕೊಂಬಂದು ನಾನು ಒಬ್ಬನೇ ಮಾಡ್ಕೊಂಡಿದ್ದನಪ್ಪ. ಬಿಡ್ಸಕ್ಕೆ ಮಾತ್ರ ಹೆಣ್ಣಾಳನ್ನ ಇಬ್ಬಿಬ್ರಳ್ನ ಕರ್ಕೊಂಬಂದಿನಿ. 15 15 16 ಕ್ವಿಂಟಲ್ ಹತ್ತಿ ಆತು. ಇನ್ನು ಇವಾಗ ಆಗುತ್ತೆ. ಇನ್ನೊಂದಿಟ್ಟು ಮನೆಗಳ್ದೆಲ್ಲ ಮಾರಿರೆ ಒಂದು 20 ಕ್ವಿಂಟಲ್ ಹತ್ತಿ ಆಗುತ್ತೆ ಕಣಪ್ಪ. 20 ಕ್ವಿಂಟಲ್ ಹತ್ತಿ ಸಾಕು. 9800 ರೇಟ್ ಸಿಕ್ತು ಮಾರ್ಕೆಟ್ಗೆ ಹಾಕ್ಕೊಂಡು ಹೋದಾಗ.
ಮಾಡಿದ್ಕೊಂಡು ನಮ್ಗೆ ಒಳ್ಳೇದಾದಂಗೆ ಆತು. ಯಾವುದೇ ಆಗಲಿ ನಾವು ಮಾಡಿದರೆ ಕಷ್ಟಪಟ್ಟು ಹಾಗೆ ಆಗುತ್ತೆ.
ಅದೇ ಮತ್ತೆ ನಾವು ಅಷ್ಟೇ, ಅಯ್ಯೋ ನಮ್ಮನ್ನ ಜನ ಹೆಂಗೆ ಮಾತಾಡಾರ. ಸಾಕು ಇವಾಗ ಹೂವನ ನಾವು ಎಲ್ಲ ಕಟ್ ಮಾಡಿ ತಗೊಂಡೋಗಿ ಕೊಟ್ಟು ಬಂದರೆ ಇದ್ರಾಗೆ ಚೆನ್ನಾಗಿ ಲಾಭ ಐತೆ. ಸೇವಿನ ಹೂವು ಎಲ್ಲ ಬರುತ್ತೆ ಹಬ್ಬಕ್ಕೆ. 100 ರೂಪಾಯಿ ಮಾರು, 100 ಹೆಂಗಲ್ಲ ಅಂದ್ರೂ ನಾವು ಅಲ್ಲಿ ಮಾರ್ಕೆಟ್ನಾಗ ಇಕ್ಕೊಂಡು ಮಾರಿದ್ರು 100 ರೂಪಾಯಿ ಮಾರಮ್ಮಂಗೆ, ಎಲ್ಲ 150 120 ಹಂಗೆ ಮಾರಿದ್ರು ನಾವು 100 ರೂಪಾಯಿ ಹಂಗೆ ಮಾರಿದ್ರು ಎರಡು ದುಡ್ಡಾಗುತ್ತೆ. 100 ರೂಪಾಯಿ ಮಾರಂಗೆ ಹೂವು ಮಾರಿದ್ರು. ಹಬ್ಬಕ್ಕೆಲ್ಲ ಸಖತ್ ರೇಟ್ ಆಗ್ತದೆ. ದಸರಾ ಹಬ್ಬಕ್ಕೆ ಎಲ್ಲ 100 ರೂಪಾಯಿ ಮಾರೋ ಹೂವು ಮೇಲೇ ಆಗೋದು, ಸಖತ್ತು ರೇಟ್ ಆಗ್ತವೆ ಹೂವುಗಳು.
ಏ ಒಳ್ಳೆ ಲಾಭ ಬರುತ್ತೆ ತಡಿಯಮ್ಮ ನಿಮಗೆ. ಇವೆಲ್ಲ ಹೂವು ಎಲ್ಲ ಇದು ಮಾಡೋ ಅಷ್ಟೊತ್ತಿಗೆ ಒಳ್ಳೆ ಲಾಭ ಬರುತ್ತೆ. ಚೆನ್ನಾಗಿ ಬೆಳೆಸಿದ್ದೀರ. ನೀವು ಹಂಗೆ ಗಂಡ ಹೆಂಡ್ತಿ ಇಬ್ಬರೂ ಮಂತಾಗ ಒಂದು ಚೆನ್ನಾಗಿ ಹೋಗಂದಂಗೆ ಹೊಲ್ತಕ್ಕೆ ಬಂದು ಬುಡ್ದಾಗ್ಳದು ಕಳೆ ಕೀಳೋದು, ಔಷಧ ಹೊಡಿಯೋದು, ಚೆನ್ನಾಗಿ ಗೊಬ್ಬರ ಹಾಕೋದು ಚೆನ್ನಾಗಿ ಮಾಡಿದ್ದೀರಮ್ಮ. ಚೆನ್ನಾಗಿ ಮಾಡಿದ ಅದಕ್ಕೆ ಇವತ್ತು ಪಾಟ್ ಬಿದ್ದು ಚೆನ್ನಾಗಿ ಬೆಳೆನೂ ಬಂದೈತಿ. ಪಾಟ್ ಬೀಳ್ದಲ್ಲೇ ಯಾವುದೂ ಬರಲ್ಲ. ಸುಮ್ಮನೆ ಪಾಟ್ ಬೀಳ್ದಲ್ಲೇ ಏ ನಮ್ಗೆ ಯಾಕೆ ಆಗೋದೇ ಇಲ್ಲ, ಹೊಲ ಮಾಡಿರ್ ಬರೀ ದಂಡ ದಂಡ, ಕೂಲಿ ಒಂದು ದಂಡ ಕೂಲಿ ಒಂದು ದಂಡ ಅನ್ಬಾರ್ದು. ಮಾಡ್ಬೇಕು ಮಾಡಿರಿ. ಮನೆಯಾಗ್ಲಾರು ಎಲ್ಲ ಕಷ್ಟಪಟ್ಟು ಮಾಡ್ಕೊಂಡ್ರೆ ಐತೆ ಮಾಡಿ. ಹೊಲ್ದಾಗ ಬೆಳೆ ಬೆಳೆದ್ರೆ ಐತಿ. ಒಟ್ಟಿನಲ್ಲಿ ನಕ ಮಕ ಮಾಡ್ಬೇಕು, ಬೇಜಾರಿಕ್ಕೆಮ್ದಂಗೆ ಮಾಡ್ಬೇಕು. ಈಗಳಪ್ಪ ನಮ್ಮ ಬದುಕಾಗತ್ತಕನ ನಾವೆಲ್ಲೂ ಬೇರೆಯವ್ರದ್ದು ಯಾತ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಕಂಡಾರ ವಿಷಯ ಆಗಲಿ ಯಾವುದೇ ಆಗಲಿ ನಮ್ಮ ಬದುಕಾಗತ್ತಕ ನಾವು ಕಂಡಾರ ವಿಷಯದ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಅವಾಗ ನಾವು ಏನು ಬೇಕಾದ್ರೆ ಮಾಡ್ಬೋದು. ಸಣ್ಣ ಗುಲಾಬಿ ಇವತ್ತು ಚೆನ್ನಾಗಿ ರೇಟ್ ಸಿಗ್ತವೆ ಇವಳು. ಹೆಂಗತ್ತ ಇವತ್ತೆಲ್ಲ ಕಟ್ ಮಾಡಿರತ್ತ ಮಾರ್ಕೆಟಿಗೆ ತಗೊಂಡಂತಿ. ಹೆಂಗತ್ತ ಹೆಂಗೆ ಮಾಡ್ಕೆಂಬ್ತಿರತ್ತ. ಹೆಂಗೆ ಏನೋ ಒಂದು ಮಾಡಬೇಕು ಈಗ ಸುಮ್ಮನೆ ಕೂತ್ಕೊಂಬಕ್ಕಿನ್ನ ಏನೋ ಒಂದು ಮಾಡಿದರೆ ಅಲ್ವಿ. ಮನುಷ್ಯನಿಗೆ ಏನೋ ಒಂಥರ ಮರ್ಯಾದೆ, ಏನಾದರೂ ಕೆಲಸ ಮಾಡ್ತಿದ್ರೆ ಮಾತ್ರ ಮನುಷ್ಯನಿಗೆ ಮರ್ಯಾದೆ ಕೊಡೋದು. ಕೆಲಸ ಇಲ್ಲ ಅಂತಂದರೆ ಯಾರು ಮರ್ಯಾದೆ ಕೊಡಲ್ಲ. ಮಕ್ಕಳು ಕೂಡ ಮರ್ಯಾದೆ ಕೊಡಲ್ಲ ಹಿಂಗೆ ಕೆಲಸ ಇಲ್ಲ ಅಂತ ಅಂದರೆ ಯಾರು ಕೊಡಲ್ಲ. ಹಿಂಗೆ ಏನು ಮಾಡೋಕ್ಕಾಗಲ್ಲ. ಆಗೋದು ಆಗ್ಬಿಟ್ಟೈತಿ, ಇನ್ನು ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ. ಹಿಂಗೆ ಬಿಡಪ್ಪತ್. ಚೆನ್ನಾಗಿ ಗುಲಾಬಿ ಹೆಂಗತ್ತು ಬೆಳೆದು ಬಿಟ್ರತ್ತ.
ಕೈ ಕೆಸರಾದರೆ ಬಾಯಿ ಮೊಸರು, ದುಡಿಮೆಯ ನಂಬಿ ಬದುಕು ಅದರಲ್ಲಿ ದೇವರ ಹುಡುಕು ಅಂತೇಳಿ ಒಳ್ಳೆ ಇದೇ ಐತೆ ಲೈನು. ಅದು ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ಇವಾಗ ನಿಜವಾಗ್ಲೂ ಕಷ್ಟಪಟ್ಟರೆ ನಾವು ನೋಡ್ಕೊಂಡ್ರೆ ಒಳ್ಳೇದಾಗೆ ಆಗುತ್ತೆ. ಇವಾಗ ನಮ್ಗೆ ಹೂವು ಎಲ್ಲ ಒಡೆದಿದ್ದಾವೆ. ಇವಾಗೆಲ್ಲ ಈಗ ತಗೊಂಡೋದ್ರೂ ಮಾರ್ಕೆಟಿಗೆ ರೇಟ್ ಚೆನ್ನಾಗಿ ಸಿಗುತ್ತೆ. ದಸರಾಕ್ಕೆ ಇನ್ನೂ ಸಖತ್ತ ರೇಟ್ ಸಿಗುತ್ತೆ. ಹೂವು ಎಲ್ಲ ಚೆನ್ನಾಗಿ ಒಡೆದಿದ್ದಾವೆ. ನಾವು ಹಂಗೆ ಚೆನ್ನಾಗಿ ನೋಡ್ಕೊಂಡ್ವಿ, ಕಳೆ ಕೀಳೋದಾಗಿರ್ಬೋದು, ಗೊಬ್ಬರ ಹಾಕೋದು ಎಲ್ಲ ಮಾಡಿದ್ವಿ. ಈಗ ನಾವು ಎಲ್ಲನ ಯಾವುದು ಮಾಡ್ತೀವೋ ಹಂಗೆ ನಾವು ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು. ಒಟ್ನಲ್ಲಿ ನಾವು ಅದನ್ನ ಆರೈಕೆ ಮಾಡ್ದಲೇ ನಮ್ಗೆ ಯಾಕೆ ಅದ್ರಾಗ ಬರಲೇ ಇಲ್ಲ, ಲಾಭ ಬರಲಿಲ್ಲ, ಲಾಸ್ ಆಯಿತು ಅಂತ ಅನ್ಬಾರ್ದು. ಯಾವುದೇ ಆಗಲಿ ಕಷ್ಟಪಟ್ಟರೆ ಹಾಗೆ ಆಗುತ್ತೆ. ಯಾವುದಕ್ಕೋ ಒಂದೊಂದು ಲಾಸ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅದೆಲ್ಲ ಯಾರ ಮುಂದೆ ಯಾರೂ ಕಂಡಿರಲ್ಲಲ್ಲ, ಅದಕ್ಕೋಸ್ಕರ ನೋಡ್ತಾ ಇರಿ. ನೀನು ಬರೋಂಥ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.